Bengaluru ಇನ ವಿಶ್ವವಿಖ್ಯಾತ ಐತಿಹಾಸಿಕ ಕರಗ ಶತ್ಯೋತ್ಸವ ಅಂದ್ರೆ ಎಲ್ಲರೂ ಕೂಡ ಒಂದ್ ರೀತಿ ತುಂಬಾ ಆಶ್ಚರ್ಯದಿಂದ ಭಕ್ತಿಭಾವದಿಂದ ತಿರುಗಿ ನೋಡುವಂತಹ ಉತ್ಸವ ಅದು. ದ್ರೌಪದಮ್ಮನ ಕರಗ ಅಂತಾನೆ ಕರೆಸ್ಕೊಳ್ಳಾಗತ್ತೆ. ಈ ದ್ರೌಪದಮ್ಮನ ಕರಗವನ್ನ ಹೊರಬೇಕಾದ್ರೆ ಹೊರುವಂತಹ ಪೂಜಾರಿ ಒಂದ್ ರೀತಿ ಮುತ್ತೈದೆಯ ಹಾಗೆ ಅಲಂಕಾರ ಮಾಡ್ಕೊಳ್ಬೇಕಂತೆ. ಹಾಗಾದ್ರೆ ಯಾಕೆ ಇಂತಹ ಅಲಂಕಾರ ಮುಖ್ಯ ಮತ್ತು ಯಾವ ರೀತಿ ಇದನ್ನ ಹೊರಲಾಗತ್ತೆ, ಕರಗ ಅಂದ್ರೆ ಏನು ನೋಡೋಣ.
ವಿಶ್ವವಿಖ್ಯಾತ ಐತಿಹಾಸಿಕ ಪ್ರಸಿದ್ಧ ಬೆಂಗಳೂರು ಕರಗ ಮಹೋತ್ಸವಕ್ಕೆ ಡೇಟ್ ಫಿಕ್ಸ್ ಆಗಿದೆ. ಏಪ್ರಿಲ್ ಹದಿನೈದರಿಂದ ಏಪ್ರಿಲ್ ಇಪ್ಪತ್ತ್ ಮೂರರವರೆಗೆ ಬೆಂಗಳೂರು ಕರಗ ಉತ್ಸವ ನಡೆಯಲಿದೆ. ಏಪ್ರಿಲ್ ಇಪ್ಪತ್ತ್ ಮೂರರ ಚೈತ್ರ ಪೌರ್ಣಮಿಯಂದು ಕರಗ ಶತ್ಯೋತ್ಸವ ನಡೆಯಲಿದೆ. ಈ ಬಾರಿಯೂ ಪೂಜಾರಿ ಎ ಜ್ಞಾನೇಂದ್ರ ಅವರು ಕರಗವನ್ನ ಹೊರಲಿದ್ದಾರೆ. ಜ್ಞಾನೇಂದ್ರ ಅವರು ಹದಿನಾಲ್ಕನೇ ಬಾರಿ ಬೆಂಗಳೂರು ಕರಗ ಹೊರಲಿದ್ದಾರೆ. ನಿನ್ನೆ ನಡೆದ ಸಭೆಯಲ್ಲಿ ಧರ್ಮರಾಯಸ್ವಾಮಿ ದೇವಾಲಯದ ಆಡಳಿತ ಮಂಡಳಿ ಹಾಗೂ ಮುಜರಾಯಿ ಇಲಾಖೆ ಎ ಜ್ಞಾನೇಂದ್ರ ಸ್ವಾಮಿ ಅವರನ್ನ ಕರಗ ಹೊರಲು ಆಯ್ಕೆ ಮಾಡಿದೆ. ಕಳೆದ ವರ್ಷ ಕರಗ ಶತೋತ್ಸವ ನಡೆಯುವ ಸಂದರ್ಭದಲ್ಲಿ ಕೆಲ ಕಿಡಿಗೇಡಿಗಳು ಕರಗದ ಪೂಜಾರಿ ಎ ಜ್ಞಾನೇಂದ್ರ ಅವರ ಮೇಲೆ ಕೆಮಿಕಲ್ ಎರಚಿ ಕರಗ ಮಹೋತ್ಸವಕ್ಕೆ ಅಡ್ಡಿಪಡಿಸಲು ಮುಂದಾಗಿದ್ರು. ಆದರೂ ಕರಗದ ಪೂಜಾರಿ ಎ ಜ್ಞಾನೇಂದ್ರ ಅವರು ಯಶಸ್ವಿಯಾಗಿ ದ್ರೌಪದಿ ದೇವಿ ಕರಗವನ್ನ ರಾಜಬೀದಿ ಉತ್ಸವ ಮುಗಿಸಿ ಧರ್ಮರಾಯಸ್ವಾಮಿ ದೇವಾಲಯ ತಲುಪಿದ್ದರು. ಕರಗ ಎಂಬ ಹೆಸರು ಹೂವಿನ ದಿಂಡು ಮತ್ತು ದೇವಿಯ ವಿಗ್ರಹವನ್ನ ಹೊಂದಿರುವ ಕಳಶದ ಅನುರೂಪ ಕರಗವನ್ನ ಮುಟ್ಟದೆ, ಅಂದರೆ ಹೂವಿನ ದಿಂಡಿನಿಂದ ಅಲಂಕೃತಗೊಂಡ ಮಣ್ಣಿನ ಮಡಿಕೆ, ಅದರಲ್ಲಿರುವ ಕಳಶವನ್ನ ಕೈಯಲ್ಲಿ ಮುಟ್ಟದೆ ಆ ಕಂಠವನ್ನ ಹೊರುವ ವ್ಯಕ್ತಿಯ ತಲೆ ಮೇಲೆ ಇಡಲಾಗುತ್ತದೆ. ಕರಗವನ್ನ ಹೊರುವವರು ಮಹಿಳೆಯರಂತೆ ಅಲಂಕಾರ ಮಾಡಿಕೊಳ್ಳಬೇಕು. ಕಂಕಣ, ಮಂಗಳಸೂತ್ರ, ಹಣೆಯ ಮೇಲೆ ಸಿಂಧೂರ ಇಟ್ಟುಕೊಂಡು ಮುತ್ತೈದೆಯಂತೆ ಕಾಣಬೇಕು. ಈ ರೀತಿ ಅಲಂಕಾರ ಮಾಡಿಕೊಂಡೇ ಕರಗವನ್ನ ಹೊರಬೇಕು. ಹಿಂದೂ ಮಹಾಕಾವ್ಯವಾದ ಮಹಾಭಾರತದಲ್ಲೂ ಕರಗ ಉತ್ಸವದ ಉಲ್ಲೇಖವನ್ನ ಗಮನಿಸಬಹುದು. ಕರಗವನ್ನ ದ್ರೌಪದಿಯನ್ನ ಸರ್ವೋತ್ಕೃಷ್ಟ ಮಹಿಳೆ ಎಂದು ಚಿತ್ರೀಕರಿಸುತ್ತದೆ ಮತ್ತು ಅವಳನ್ನ ಶಕ್ತಿ ದೇವತೆ ಎಂದು ಗೌರವಿಸುತ್ತದೆ.